ನಮಸ್ಕಾರ ಸ್ನೇಹಿತರೆ, ವರ್ಷದಲ್ಲಿ ಕೇವಲ ಒಂದೇ ದಿನ ಸಾಮಾನ್ಯ ಮನುಷ್ಯನಿಗೂ ದೇವರ ಲೋಕದ ದ್ವಾರ ತೆರೆಯುವ ದಿನ. ಪಾಪವನ್ನೆಲ್ಲ ಕರಗಿಸುವ, ಕರ್ಮದ ಬಂಧನ ಮುರಿಯುವ, ಲಕ್ಷ್ಮೀ ನಾರಾಯಣರ ಕೃಪೆ ನೇರವಾಗಿ ಭೂಮಿಗೆ ಇಳಿಯುವ ಮಹಾಪರ್ವ ಅದೇ ವೈಕುಂಠ ಏಕಾದಶಿ. ಈ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದರ ವೈಕುಂಠ ಏಕಾದಶಿ ಯಾವ ದಿನ, ಏಕಾದಶಿ ತಿಥಿ ಪ್ರಾರಂಭ ಯಾವಾಗ, ಮುಕ್ತಾಯ ಯಾವಾಗ, ಯಾವ ಸಮಯದಲ್ಲಿ ಪೂಜೆ ಮಾಡಿದರೆ ಅತ್ಯಂತ ಫಲ ಸಿಗುತ್ತದೆ, ಮನೆಯಲ್ಲೇ ವೈಕುಂಠ ದ್ವಾರ ಹೇಗೆ ಮಾಡಬೇಕು, ಉಪವಾಸ ವಿಧಾನ, ಪೂರ್ಣ ಪೂಜಾ ಕ್ರಮ ಮತ್ತು ಯಾರು ಹೇಳಿರದ ಅತ್ಯಂತ ಶಕ್ತಿಶಾಲಿ ಪರಿಹಾರಗಳು ಎಲ್ಲವನ್ನೂ ವಿವರವಾಗಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಕೊನೆಯವರೆಗೂ ನೋಡಿರಿ, ನಿಮ್ಮ ಜೀವನಕ್ಕೆ ದೈವಿಕ ತಿರುವು ಬರಬಹುದು. ವೈಕುಂಠ ಏಕಾದಶಿ ಎರಡ್ ಸಾವಿರದ ಇಪ್ಪತ್ತೈದು ದಿನಾಂಕ ಮತ್ತು ತಿಥಿ ಸಮಯ. ವೈಕುಂಠ ಏಕಾದಶಿ ದಿನಾಂಕ ಡಿಸೆಂಬರ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದು ಮಂಗಳವಾರ. ಏಕಾದಶಿ ತಿಥಿ ಪ್ರಾರಂಭ ಡಿಸೆಂಬರ್ ಮೂವತ್ತು ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷದಿಂದ ಏಕಾದಶಿ ತಿಥಿ ಮುಕ್ತಾಯ ಡಿಸೆಂಬರ್ ಮೂವತ್ತೊಂದು ಬೆಳಗ್ಗೆ ಐದು ಗಂಟೆಯವರೆಗೆ. ಅಂದರೆ ಭಕ್ತರು ಡಿಸೆಂಬರ್ ಮೂವತ್ತು ಪೂರ್ಣ ದಿನ, ಡಿಸೆಂಬರ್ ಮೂವತ್ತೊಂದು ಬೆಳಗ್ಗೆ ಐದು ಗಂಟೆಯ ಒಳಗೆ ಉಪವಾಸ, ಪೂಜೆ, ಜಪ ಎಲ್ಲವನ್ನೂ ಮಾಡಬಹುದು. ಅತ್ಯಂತ ಶ್ರೇಷ್ಠ ಪೂಜೆ ಸಮಯ ಬೆಳಗ್ಗೆ ನಾಲ್ಕು ಗಂಟೆ ಮೂವತ್ತು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ. ಈ ಸಮಯವನ್ನು ವೈಕುಂಠ ದ್ವಾರಕಾಲ ಎಂದು ಕರೆಯುತ್ತಾರೆ. ವೈಕುಂಠ ಏಕಾದಶಿಯ ಮಹತ್ವ. ವೈಕುಂಠ ಏಕಾದಶಿ ದಿನ ವಿಷ್ಣುವಿನ ಸ್ವರ್ಗದ ಬಾಗಿಲಾದ ವೈಕುಂಠ ದ್ವಾರ ತೆಗೆಯಲ್ಪಡುತ್ತದೆ. ಈ ದಿನ ಭೂಮಿಯಲ್ಲಿ ವಿಷ್ಣುವಿನ ಪ್ರತ್ಯಕ್ಷ ಕೃಪಾಶಕ್ತಿ ಹರಿಯುತ್ತದೆ. ಈ ದಿನ ಮಾಡಿದ ಉಪವಾಸಕ್ಕೆ ಸಾವಿರ ಯಜ್ಞಗಳ ಫಲ. ಈ ದಿನ ಮಾಡಿದ ಜಪ ತಪಸ್ಸಿಗೆ ಅನಂತ ಪುಣ್ಯ. ಮನುಷ್ಯನ ಕರ್ಮ ಬಾಧೆ, ಪಾಪ ಫಲ, ಕಣ್ಣಿಗೆ ಕಾಣದ ಸಂಕಟಗಳನ್ನು ಕರಗಿಸುವ ಶಕ್ತಿ, ಭವದಲ್ಲಿ ಸಿಲುಕಿರುವ ಆತ್ಮಕ್ಕೆ ಮುಕ್ತಿ ದೊರಕಿಸುವ ದಿನ. ದೇವರ ಕೃಪೆಯಿಂದ ಧನ, ಧಾನ್ಯ, ಸಂತಾನ, ಆರೋಗ್ಯ, ಶಾಂತಿ ಎಲ್ಲ ಸ್ಥಿರವಾಗುತ್ತವೆ. ಪೌರಾಣಿಕವಾಗಿ ಈ ದಿನ ಮುಕ್ತಿ ದೊರಕುವ ದಿನ ಎಂದು ಕರೆಯುತ್ತಾರೆ.
ವೈಕುಂಠ ಏಕಾದಶಿಯ ಪೌರಾಣಿಕ ಕತೆ. ಒಮ್ಮೆ ನರಕಾಸುರನ ಸಂಹಾರ ಮಾಡಿದ ನಂತರ ವಿಷ್ಣು ದೇವರು ದೇವತೆಗಳಿಗೆ, ನಾನು ಯಾವ ದಿನ ವೈಕುಂಠದ ಬಾಗಿಲು ತೆರೆಯುತ್ತೇನೆ ಆ ದಿನ ಭೂಮಿಯಲ್ಲಿ ಉಪವಾಸ ಮಾಡುವ ಮನುಷ್ಯನು ವೈಕುಂಠಕ್ಕೆ ಬರಲು ಅರ್ಹನಾಗುತ್ತಾನೆ ಎಂದು ಹೇಳಿದರು. ಈ ಕಾರಣಕ್ಕೆ ಈ ದಿನ ಮುಕ್ತಿಧಾರಿಯಾದ ಏಕಾದಶಿ ಎಂದು ಕರೆಯುತ್ತಾರೆ. ಒಬ್ಬ ರಾಜನು ಏಕಾದಶಿಯ ಉಪವಾಸ ಮರೆತು ಬಿಟ್ಟ ಕಾರಣದಿಂದ ನರಕಕ್ಕೆ ಬಿದ್ದನು. ಆದರೆ ಒಮ್ಮೆ ವೈಕುಂಠ ಏಕಾದಶಿಯಂದು ಒಬ್ಬ ಭಕ್ತನಿಗೆ ನೀರು ಕೊಟ್ಟ ಕಾರಣಕ್ಕೆ ವಿಷ್ಣು ಆತನನ್ನು ನರಕದಿಂದ ಎತ್ತಿ ವೈಕುಂಠಕ್ಕೆ ಕರೆದೊಯ್ಯುತ್ತಾನೆ. ಇಷ್ಟೊಂದು ಅಪಾರ ಪುಣ್ಯ ಈ ದಿನದ ಉಪವಾಸಕ್ಕೆ ಸೇರಿದೆ. ಹೇಗೆ ಆಚರಿಸಬೇಕು? ಒಂದು, ಏಕಾದಶಿಗೆ ಪೂರ್ವ ದಿನದ ನಿಯಮ. ರಾತ್ರಿ ಹೆಚ್ಚು ತಿನ್ನದೆ ಹಗುರವಾದ ಆಹಾರ ಸೇವಿಸಬೇಕು. ಮಸಾಲೆ, ಉಪ್ಪು, ತೈಲ ಇವು ಕಡಿಮೆ ಇರಬೇಕು. ಎರಡು, ಏಕಾದಶಿ ದಿನ ಬೆಳಗ್ಗೆ ಬ್ರಹ್ಮ ಮುಹೂರ್ತದಲ್ಲಿ ಎದ್ದು ಸ್ನಾನ ಮಾಡಿ ಸ್ವಚ್ಛವಾದ ಬಿಳಿ ಅಥವಾ ಹಳದಿ ಬಟ್ಟೆ ಧರಿಸಿ. ಮನೆಯಲ್ಲಿ ಮುಖ್ಯ ಬಾಗಿಲಿಗೆ ವೈಕುಂಠ ದ್ವಾರ ಅಲಂಕಾರ, ಹೂವಿನ ಹಾರ, ಮಾವಿನ ಎಲೆ, ಗಂಗಾಜಲ ಅಥವಾ ತುಳಸಿ ತೀರ್ಥವನ್ನು ಮನೆಯ ಸುತ್ತ ಸಿಂಪಡಿಸಿ. ಮೂರು, ಉಪವಾಸ ಕ್ರಮ. ಉಪವಾಸವನ್ನು ಮೂರು ರೀತಿಯಲ್ಲಿ ಮಾಡಬಹುದು. ಒಂದು, ನಿರ್ಜಲ ಉಪವಾಸ, ನೀರಿಗೂ ಕೈ ಹಾಕದೆ, ಅಂದರೆ ಆರೋಗ್ಯಕ್ಕೆ ಅನುಗುಣವಾಗಿ ಮಾಡಬೇಕು. ಎರಡು, ಫಲಹಾರ ಉಪವಾಸ, ಹಣ್ಣು, ಹಾಲು, ನಿಂಬೆ ನೀರು ಸೇವಿಸಬಹುದು. ಮೂರು, ಏಕಭೋಜನ, ಒಂದು ಬಾರಿ ಮಾತ್ರ ಸಾತ್ವಿಕ ಆಹಾರ. ನಾಲ್ಕು, ಜಪ ಮತ್ತು ಧ್ಯಾನ. ಓಂ ನಾರಾಯಣಾಯ ನಮಃ ಎಂದು ನೂರ ಎಂಟು ಬಾರಿ ಜಪಿಸಿ. ಓಂ ವಿಷ್ಣುವೇ ನಮಃ ಎಂದು ನೂರ ಎಂಟು ಬಾರಿ. ತುಳಸಿ ಗಿಡ ಹತ್ತಿರ ಕುಳಿತು ಜಪ ಮಾಡಿದರೆ ಫಲ ಶತಪಟ್ಟು. ಐದು, ಏನು ನೈವೇದ್ಯ ಮಾಡಬೇಕು? ಬಾಳೆಹಣ್ಣು, ತುಳಸಿ ದಳ, ಅಕ್ಕಿ ಪಾಯಸ, ಕಡಲೆ ಬೆಲ್ಲ, ಬೆಲ್ಲ ಅಥವಾ ತೆಂಗಿನ ಪಾನಕ. ತುಳಸಿಯ ದಳ ಇಲ್ಲದೆ ನೈವೇದ್ಯ ಪೂರ್ಣವಾಗುವುದಿಲ್ಲ. ಮನೆಯಲ್ಲೇ ವೈಕುಂಠ ದ್ವಾರ ನಿರ್ಮಿಸುವ ವಿಧಾನ. ಮನೆಯ ಪೂಜಾ ಕೋಣೆಯಲ್ಲಿ ಅಥವಾ ಬಾಗಿಲಿನಲ್ಲಿ ಎರಡು ದೀಪ ಹಚ್ಚಿ ಮಧ್ಯದಲ್ಲಿ ಹಳದಿ ರಂಗೋಲಿ ಹಾಕಿ ಹೂಗಳಿಂದ ದ್ವಾರಾಕೃತಿ ಮಾಡಿ. ದ್ವಾರದ ಮಧ್ಯಭಾಗದಲ್ಲಿ ಓಂ ಅಥವಾ ಶ್ರೀಮನ್ ನಾರಾಯಣ ಎಂದು ಬರೆಯಿರಿ. ದೀಪದ ಜ್ಯೋತಿ ದ್ವಾರದ ಮಧ್ಯಕ್ಕೆ ಮುಖವಾಗಿರಲಿ. ಬೆಳಗ್ಗೆ ನಾಲ್ಕು ಮೂವತ್ತಕ್ಕೆ ದೀಪ ಹಚ್ಚಿದರೆ ಅದು ವೈಕುಂಠದ ಶಕ್ತಿಯನ್ನು ಸೆಳೆಯುತ್ತದೆ ಎಂದು ಶಾಸ್ತ್ರ ಹೇಳುತ್ತದೆ.
ಪೂರ್ಣ ಪೂಜಾ ವಿಧಾನ. ಒಂದು, ಅಚಮನ. ತ್ರಿ ಅಚಮನ ಮಾಡುವ ಮೂಲಕ ಶುದ್ಧೀಕರಣ. ಎರಡು, ಸಂಕಲ್ಪ. ಏಕಾದಶಿ ಉಪವಾಸ ಮಾಡುವೆ, ಮಾನಸಿಕ ದೈಹಿಕ ಶುದ್ಧಿ ಬಯಸುತ್ತೇನೆ, ದೇವರ ಕೃಪೆ ನನಗೆ ದೊರಕಲಿ ಎಂದು ಮನಸ್ಸಿನಲ್ಲಿ ಹೇಳಿಕೊಳ್ಳಿ. ಮೂರು, ವಿಷ್ಣು ಅಲಂಕಾರ. ಹಳದಿ ಹೂವು, ತುಳಸಿ, ಶಂಖ, ಚಕ್ರ ಪ್ರತಿಷ್ಠಾಪನೆ, ವಿಷ್ಣು ಸಹಸ್ರನಾಮ ಪಠಣ. ನಾಲ್ಕು, ಕುಂಭದ ಪೂಜೆ. ನೀರು ತುಂಬಿದ ಕುಂಭದ ಮೇಲೆ ತುಳಸಿ ಇಟ್ಟು ಪೂಜಿಸಿ. ಐದು, ದೀಪದ ಮಹಿಮೆ. ಎರಡು ದೀಪ, ಒಂದು ಶಾಂತಿಯ ದೀಪ, ಒಂದು ಸಮೃದ್ಧಿಯ ದೀಪ ಬೆಳಗಿಸಿದರೆ ಇಡೀ ಮನೆಯ ಶಕ್ತಿ ಬದಲಾಗುತ್ತದೆ. ಆರು, ಹರಿ ವಿಷ್ಣು ಸಹಸ್ರನಾಮ, ಗೋವಿಂದನಾಮ, ಸುಪ್ರಭಾತ ವಿಡಿಯೋದಲ್ಲಿ ಕುಳಿತು ಕೇಳುವವರಿಗೂ ದಿವ್ಯ ಅನುಭವವಾಗುವಂತೆ. ಏಳು, ನೈವೇದ್ಯ ಮತ್ತು ಆರತಿ. ತುಳಸಿ ದಳವನ್ನು ಕನಿಷ್ಠ ಹನ್ನೆರಡು ದಳ ಹಾಕಿ. ಎಂಟು, ಭೋಗ ಮತ್ತು ಕರಾವಳಿ. ಬಾಳೆಹಣ್ಣಿನ ಕರಿ, ಬೆಲ್ಲದ ನೀರು, ತುಳಸಿ ತೀರ್ಥ ವಿತರಣೆ. ಈ ದಿನ ಸಿಗುವ ಫಲಗಳು. ಒಂದು, ಜನ್ಮ ಜನ್ಮಾಂತರದ ಪಾಪಕ್ಷಯ, ಗ್ರಹದೋಷ, ಪಿತೃದೋಷ, ಮಂತ್ರದೋಷ ಎಲ್ಲವೂ ಕರಗುತ್ತದೆ. ಎರಡು, ಧನ ಧಾನ್ಯ ಸಮೃದ್ಧಿ. ವೈಕುಂಠ ದ್ವಾರ ಪ್ರವೇಶ ಮಾಡಿದಂತೆ ಮನೆಗೆ ಲಕ್ಷ್ಮೀ ಶಕ್ತಿ ಪ್ರವೇಶಿಸುತ್ತದೆ. ಮೂರು, ಮನಸ್ಸಿನ ಶಾಂತಿ. ಭಯ, ದುಃಖ, ಆತಂಕ, ಒಂದು ರೀತಿಯ ಆಧ್ಯಾತ್ಮಿಕ ಶಾಂತಿ ಬರುತ್ತದೆ. ನಾಲ್ಕು, ಸಂತಾನ ಸುಖ. ಸಂತಾನ ಸಮಸ್ಯೆ ಇರುವವರು ಈ ದಿನ ಉಪವಾಸ ಮಾಡಿದರೆ ವಿಷ್ಣು ಲಕ್ಷ್ಮಿ ದಂಪತಿಯ ಕೃಪೆ ದೊರಕುತ್ತದೆ. ಐದು, ರೋಗ ನಿರೋಧಕ ಶಕ್ತಿ. ಉಪವಾಸದ ಮಹಿಮೆ ದೇಹದಲ್ಲಿನ ವಿಷಾಂಶ ನಿವಾರಣೆ ಮಾಡುತ್ತದೆ. ಆರು, ಅಡೆತಡೆ ನಿವಾರಣೆ. ಕೆಲಸ ಸಿಗದೆ, ಹಣ ಅರಿವಿಲ್ಲದೆ, ಮನೆಯಲ್ಲಿ ಕಲಹ ಎಲ್ಲವೂ ಕಡಿಮೆಯಾಗುತ್ತವೆ. ಯಾರು ಹೇಳಿರದ ರಹಸ್ಯ ಉಪಾಯ ಇಂದು ತಪ್ಪದೇ ಮಾಡಿ. ಉಪಾಯ ಒಂದು, ವೈಕುಂಠ ಏಕಾದಶಿ ದಿನ ತುಳಸಿ ಗಿಡಕ್ಕೆ ಒಂದು ತಾಮ್ರದ ಲೋಟದಲ್ಲಿ ನೀರು ಹಾಕಿ ಓಂ ನಾರಾಯಣಾಯ ನಮಃ ಎಂದು ಇಪ್ಪತ್ತೊಂದು ಬಾರಿ ಜಪಿಸಿದರೆ ಮನೆಗೆ ದಿವ್ಯ ಶಕ್ತಿ ಬರಲಿದೆ. ಉಪಾಯ ಎರಡು, ರಾತ್ರಿ ಒಂಬತ್ತು ಗಂಟೆಗೆ ಒಂದು ದೀಪ ಹಚ್ಚಿ ವಿಷ್ಣು ಲಕ್ಷ್ಮೀ ದಂಪತಿಯನ್ನು ಧ್ಯಾನಿಸಿದರೆ ಮನಸ್ಸಿನ ಕಳವಳಗಳು ಶೂನ್ಯ. ಉಪಾಯ ಮೂರು, ಹಳದಿ ಹಣ್ಣು ಅಥವಾ ಸಾತ್ವಿಕ ಆಹಾರವನ್ನು ಒಬ್ಬ ದರಿದ್ರನಿಗೆ ದಾನ ಮಾಡಿದರೆ ವೈಕುಂಠ ಯಾತ್ರೆಯಷ್ಟು ಪುಣ್ಯ.
ಭವಿಷ್ಯದಲ್ಲಿ ನಮ್ಮ ಜೀವನ ಬೆಳಗಬೇಕೆಂದರೆ ದಿನ ಒಂದೇ ಸಾಕು, ಅದು ವೈಕುಂಠ ಏಕಾದಶಿ. ಈ ದಿನ ನೀವು ಮಾಡಿದ ಉಪವಾಸ, ಜಪ, ದೀಪ ದೇವರು ವ್ಯರ್ಥ ಮಾಡುವುದಿಲ್ಲ. ಕರ್ಮಗಳ ಬರೆಗಡ್ಡೆಯೇ ಕರಗುತ್ತದೆ. ವಿಡಿಯೋ ನಿಮಗೆ ಉಪಯೋಗವಾಯಿತೆಂದರೆ ದೇವರ ಕೃಪೆಯೊಂದಿಗೆ ಇನ್ನಷ್ಟು ದೈವಿಕ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಹಕಾರ ನೀಡಿ. ನಿಮ್ಮ ಜೀವನಕ್ಕೆ ಶ್ರೀಮನ್ನಾರಾಯಣರ ಆಶೀರ್ವಾದ ಸದಾ ಇರಲಿ.